ಕೋಪ, ಈ ಕೋಪದಿಂದ ಆದಂತಹ ಅವಾಂತರಗಳು ಒಂದಲ್ಲ ಎರಡಲ್ಲ. ಏನಾಗ್ಬಿಡುತ್ತೆ, ಕೆಲವೊಬ್ರು ಇರ್ತಾರೆ ಸಿಡುಕು ಬುದ್ಧಿ, ಮಾತೆತ್ತಿದ್ರೆ ಕೋಪ, ಯಾರೋ ಒಂದು ಒಳ್ಳೇದು ಹೇಳಲಿಕ್ಕೆ ಬಂದರೂ ಕೂಡ ನನಗೆ ಎಲ್ಲವೂ ಗೊತ್ತು ಅನ್ನೋ ಅಹಂಕಾರ. ಈ ನಿಟ್ಟಿನಲ್ಲಿ ಬಹಳಷ್ಟು ಜನ, ಅದರಲ್ಲೂ ಅಧಿಕಾರಿಗಳು, ಅಥವಾ ಒಂದೇನೋ ಹಣ ಬಂದುಬಿಡ್ತು, ಅಧಿಕಾರ ಬಂದುಬಿಡ್ತು, ಹಿಂಗೇನೋ ಒಂದು ಸ್ಥಾನಮಾನ ಸಿಕ್ಕಿಬಿಟ್ರೆ ಅಯ್ಯೋ ನಾನೇ ದೇಶ ಉದ್ಧಾರ ಮಾಡ್ತಿದ್ದೀನಿ, ನನ್ನಿಂದಲೇ ಆಫೀಸ್ಗಳು ಉದ್ಧಾರ ಆಗ್ತಿರೋದು, ನಾನೇ ಈ ವಿಶ್ವವನ್ನು ಕಾಯ್ತಾ ಇರೋ ಅನ್ನೋ ಮಟ್ಟಿಗೆ ಬ್ಯುಸಿ ಆಗ್ಬಿಟ್ಟು ಯಾರೇನು ಒಳ್ಳೇದು ಹೇಳಲಿಕ್ಕೆ ಬಂದರು, ಯಾರೋ ಒಂದು ಊಟ ಆಯ್ತನಪ್ಪ ಅಂದರು ಅದಕ್ಕೂ ಕೋಪ, ಯಾವಾಗಲೂ ಸಿಟ್ಟು. ಏನಾರು ಇಷ್ಟಂದ್ರೆ ಇಷ್ಟೇ, ಅಷ್ಟಂದ್ರೆ ಅಷ್ಟೇ, ಒಂದೇ ನಿಮಿಷ ಅಷ್ಟರಲ್ಲಿ ಮಾತಾಡ್ಬಿಡ್ಬೇಕು, ಅಥವಾ ಇಷ್ಟೇ ಸಮಯಕ್ಕೆ ಫೋನ್ ಮಾಡಬೇಕು ಅಂದರೆ ತುಂಬ ಈ ರೀತಿ ಸಿಡುಕು ಮುಖ, ಸದಾ ರೇಗುವ ಬಹಳ ಕಟ್ಟುನಿಟ್ಟಿನ ಈ ಬುದ್ಧಿಗಳಿದ್ದಾವಲ್ಲ, ತುಂಬ ಸಾರಿ ನಮ್ಮ ಬದುಕಿಗೆ ಬಹಳ ದೊಡ್ಡ ತೊಂದರೆ ಕೊಟ್ಬಿಡ್ತವೆ ಅಲ್ವಾ? ಹೀಗೆ ಒಬ್ಬ ಅಧಿಕಾರಿಯ ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ. ಅಂದರೆ ನಿಮಗೆ ಎಷ್ಟೇ ಹಣ ಬರಲಿ, ಅಧಿಕಾರ ಬರಲಿ, ಸ್ವಲ್ಪ ನಿಮ್ಮ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ, ಅಥವಾ ನಿಮ್ಮ ಜೊತೆ ಕೆಲಸ ಮಾಡೋ ನಿಮಗಿಂತ ಕೆಳಗಿರ್ತಕ್ಕಂತಹ ಕಾರ್ಮಿಕರು ಅಥವಾ ಇತರ ಅಧಿಕಾರಿಗಳು ಅಥವಾ ಇತರ ಕೆಲಸ ಮಾಡ್ತಕ್ಕಂಥವ್ರು, ಸಹೋದ್ಯೋಗಿಗಳು ಏನಾದರೂ ಹೇಳ್ತಾರೆ ಅಂತ ಕೇಳಿಸ್ಕೊಳ್ಬೇಕು. ನಮಗೆ ಕೇಳಿಸ್ಕೊಳ್ಳದೆ ಮಾತನಾಡುವ ಬುದ್ಧಿ ಯಾಕೆ? ಅದೊಂದು ಅಹಂಕಾರ. ನನಗೆ ಗೊತ್ತು, ಅವನೇನು ಹೇಳೋದು, ನನಗೆ ಗೊತ್ತು ಅಂದರೆ ಅವ್ರಿನ್ನೂ ಮಾತು ಪೂರ್ಣಗೊಳಿಸಿರೋದೇ ಇಲ್ಲ, ಆಲ್ರೆಡಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ದೊಡ್ಡ ರೋಗ ಇದು. ನಾನು ವೈಯಕ್ತಿಕವಾಗಿ ಈ ಮುಂಚೆ ನಾನು ಹಂಗೆ ಇದ್ದೆ. ಯಾರಾದರೂ ಏನಾದರೂ ಹೇಳೋಕ್ಕಿಂತ ಮುಂಚೆ ಅರ್ಧದಲ್ಲಿ ನಾನೇ ಹೇಳ್ಬಿಡ್ತೆ, ಅದು ಹಂಗಲ್ಲಪ್ಪ, ಅದು ಹಂಗಲ್ಲ. ಬಟ್ ಈಗ ಅದು ಹಂಗೆ ಹೇಳ್ತಾರಲ್ಲ, ಹೋಗ್ತಾ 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 ಬುದ್ಧಿ ಬರುತ್ತೆ. ನಾನು ಯಾವಾಗ ಪ್ರೀತಿ ಮಾತು ಕಾರ್ಯಕ್ರಮ ಶುರು ಮಾಡಿದ್ನೋ ಗಂಟೆಗಟ್ಟಲೆ ಕೂತು ಕೇಳ್ತೀನಿ. ಆ ತಾಳ್ಮೆ ಹೆಂಗೆ ಬಂತು? ಈ ಮುಂಚೆ ನಾನು ಕೂಡ ಯಾರಾದರೂ ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡೋದು, ಅವರಿನ್ನೂ ಅವರ ವಿಚಾರವನ್ನು ಮುಗಿಸೇ ಇರೋದಿಲ್ಲ, ನಾನು ಮಧ್ಯದಲ್ಲಿ ಮಾತಾಡೋದು. ನೋಡಿ, ನಾನು ನಿಮಗೆ ಹೇಳ್ತೀನಿ, ಕೇಳಿಸಿಕೊಳ್ಳುವುದನ್ನು ಕಲೀರಿ. ಆಯಿತು, ಅವ್ರದ್ದೇ ಎಮ್ಮೆ ಮುಂದೆ ಹೋಗಲಿ ಅಥವಾ ಅವ್ರದ್ದೇ ಕುದುರೆ ಮುಂದೆ ಹೋಗಲಿ, ನಿಮ್ಮದೇ ಕ್ವಾಣ ಹಿಂದೆ ಹೋಗಲಿ, ಪರವಾಗಿಲ್ಲ, ಕೇಳಿಸ್ಕೊಂಬಿಡಿ. ಹಾಗೆ ಕೇಳಿಸಿಕೊಂಡು ಅದಕ್ಕೆ ಏನು ಹೇಳಬೇಕು ಅಂತ ಸ್ವಲ್ಪ ಸಮಯ ತಗೊಂಡು ಹೇಳಿದಾಗ ಆ ಸಂಬಂಧಗಳು ಉಳಿತವೆ. ನೀವು ಏನು ಹೇಳಬೇಕು ಅದನ್ನು ವಿವೇಕದಿಂದ ಹೇಳಿ, ಯೋಚನೆ ಆಲೋಚನೆ ಮಾಡಿ ಹೇಳಿ. ಏನೋ ಅವ್ರು ಹೇಳ್ತವ್ರೆ, ಅಯ್ಯೋ ನಾನು ಮಧ್ಯದಲ್ಲಿ ಮಾತಾಡದೆ ಹೋದರೆ ಅವನು ಗೆದ್ದಂಗೆ ಆಗ್ಬಿಡುತ್ತೆ, ನಾನು ಸೋತಂಗೆ ಆಗ್ಬಿಡ್ತೀನಿ ಅಂದ್ಕೊಂಡು ನೀವು ಮಧ್ಯದಲ್ಲಿ ಮಾತಾಡೋದು.
ಇಲ್ಲ, ಇದು ಇನ್ನೂ ಎತ್ತರದ ಸ್ಥಿತಿಗೆ ಹೋಗಬೇಕು ನಮ್ಮ ಆಲೋಚನೆ. ಯಾರಾದರೂ ಏನಾದರೂ ಹೇಳ್ತಾವ್ರೆ ಅಂತ ಕೇಳಿಸ್ಕೊಳ್ಬೇಕು. ಅವ್ರು ಚಿಕ್ಕವರೇ ಆಗಿರಲಿ ದೊಡ್ಡವರಾಗಿರಲಿ ಕೇಳಿಸ್ಕೊಳ್ಬೇಕು, ಸಮಾಧಾನವಾಗಿ ಕೇಳಿಸ್ಕೊಳ್ಳಿ. ಈಗ ಮಗ, ಚಿಕ್ಕ ಮಗ ಏನೋ ಹೇಳಲಿಕ್ಕೆ ಬಂದ, ಅಮ್ಮ ಅಮ್ಮ ಮತ್ತೆ ಅಲ್ಲಿ ನಮ್ಮ ನಾಯಿ, ಏ ಹೋಗ ಅಲ್ಲಿ ನಾಯಲ್ಲಿ ಮನ್ಗಿ, ಅಮ್ಮ ಅದಲ್ಲ ನಮ್ಮನ್ನು ಹೋಗ ಸುಮ್ಮನೆ, ಅಯ್ಯೋ ಅಮ್ಮ ನಾಯಿ ಚಪ್ಪಲಿ ಕಡೀತಾ ಇದೆ ಅಥವಾ ನಾಯಿ ಏನೋ ಆಗಿದೆ ಅಂತ ಹೇಳಲಿಕ್ಕೆ ಬಂದಿದ್ದ. ನಮಗೆ ನಮ್ಮದೇ ಆದ ಅಹಂಕಾರ, ಅಯ್ಯೋ ನಾನು ಯಾಕೆ ಅವನ ಮಾತು ಕೇಳಬೇಕು, ಅಥವಾ ಏ ಹೋಗ ನನ್ನ ಕೆಲಸ ಐತೆ. ಹೀಗೆ ಸಿಡುಕು ಬುದ್ಧಿಯ ಒಬ್ಬ ಅಧಿಕಾರಿ ಮಾಡ್ಕೊಂಡು ಎಡವಟ್ಟಿನ ಕತೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಒಬ್ಬ ಅಧಿಕಾರಿ ಇದ್ದ, ಸರ್ಕಾರಿ ಅಧಿಕಾರಿ. ಅವನು ಎಷ್ಟು ಸಿಡುಕು ಬುದ್ಧಿ ಅಂದರೆ ಅವನು ಆ ಆಫೀಸ್ಗೆ ಹೆಡ್ಡು, ಅರ್ಥ ಆಯ್ತಲ್ಲ, ಆಫೀಸ್ಗೆ ಅವನು ಹೆಡ್ ಆಗಿದ್ದ. ಅವನು ಮುಂದೆ ಯಾರೂ ಮಾತಾಡಂಗಿರಲಿಲ್ಲ. ಅವನು ಬಂದರೆ ಎಲ್ಲರೂ ಎದ್ದು ನಿಂತ್ಕೊಂಡು ಸೆಲ್ಯೂಟ್ ಹೊಡಿಬೇಕಿತ್ತು. ಒಂದು ಮಾತಂದ್ರೆ ಒಂದೇ ಮಾತು, ಇನ್ನೊಂದು ಮಾತಾಡ್ರೆ ಬೈದು ಕಳಿಸ್ಬಿಡ್ತಾ ಇದ್ದ. ಮತ್ತು ಅವನ ಚೇಂಬರ್ಗೆ ಪರ್ಮಿಷನ್ ಇಲ್ಲದೆ ಒಳಗಡೆ ಬರಂಗೇ ಇಲ್ಲ, ತಲೆ ಮೇಲೆ ತಲೆ ಬೆಳ್ಳಿ. ಎಷ್ಟು ಕೋಪಿಷ್ಟ, ಎಷ್ಟು ಸಿಡುಕು ಬುದ್ಧಿ ಇತ್ತು ಅಂದ್ರೆ ಅವನಿಗೆ, ಅವನ ಹೆಂಡತಿಗೂ ಹೇಳಿದ್ದ, ನೋಡೇ ನಾನು ಆಫೀಸಲ್ಲಿ ಇರ್ತೀನಿ, ಯಾವಾಗ ಬೇಕಾವಾಗ ಫೋನ್ ಮಾಡೋದು ಇದೆಲ್ಲ ಮಾಡಬಾರ್ದು, ಏನೋ ಸೀರಿಯಸ್ ಇದ್ದರೆ ನನಗೆ ಫೋನ್ ಮಾಡು, ಇಲ್ಲ ಆಫೀಸಿಗೆ ಫೋನ್ ಮಾಡು, ಸುಮ್ಮನೆ ಫೋನ್ ಮಾಡೋದು ನೋಡ ಮೇಲೆ ಸರಿ ಇರಲ್ಲ ಅಂತ ಮೊದಲೇ ಹೇಳಿಬಿಟ್ಟಿದ್ದ. ಈಗ ನೋಡಿ, ನನ್ನ ಪ್ರಕಾರ ನೀವು ಅದೆಷ್ಟೇ ದೊಡ್ಡ ಅಧಿಕಾರಿಯಾಗಿರಲಿ, ನೀವು ಹೆಂಗಿರ್ಬೇಕು ಗೊತ್ತಾ? ಮನೆಯಿಂದ ಬರಬೇಕಾದ್ರೆ ಅಮ್ಮ ಹೋಗಿ ಬರ್ತೀನಿ, ಏನೇ ಹೋಗಿ ಬರ್ತೀನಿ ಕಣೆ ಅಂತ ಹೆಂಡತಿಗೋ ಅಪ್ಪನಿಗೋ ಅಮ್ಮನಿಗೋ ಹೇಳಿ ಬರಬೇಕು, ಅಥವಾ ಮಕ್ಕಳಿದ್ರೆ ಮಕ್ಕಳಿಗೆ ಹೇಳಿ ಬರಬೇಕು. ಮಕ್ಕಳು ಚಿಕ್ಕವರು ಅಂತ ಅಸಡ್ಡೆ ಮಾಡಬೇಡಿ. ಏನೋ ಮಗ ಏನೋ ಸ್ಕೂಲ್ಗೆ ಹೋಗ್ತಿದ್ಯಾ, ಹೋಗ್ಬಾ, ನಾನು ಆಫೀಸ್ಗೆ ಹೋಗ್ತೀನಿ ಕಣೋ, ಬಾಯ್ ಬಾಯ್. ಯಾಕಂದರೆ ನೀವು ಹೇಳಿ ಮತ್ತೆ ನಿಮ್ಮ ಮಗನಿಗೆ ಹೇಳೋ ಅವಕಾಶ ಸಿಗದೇ ಇರ್ಬೋದು, ಗೊತ್ತಿಲ್ಲ. ನೀವು ಇದು ನೆಗೆಟಿವ್ ಆಗಿ ತಗೊಳ್ಬೇಡಿ, ಬಟ್ ಅವಕಾಶ ಇದ್ದಾಗ ಹೇಳಿಬಿಡ್ಬೇಕು. ಮಗ ಬಾಯ್ ಕಣೋ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ ಹೇಳಿ. ಹಂಗೆ ಆಫೀಸ್ಗೆ ಹೋದ್ರ ಮಧ್ಯಾಹ್ನ ಊಟದ ಸಮಯ ಏನು ಆಯಿತು, ಕೆಲಸದ ನಡುವೆ ಮಾತಾಡೋದು ಬೇಡ, ಮಧ್ಯಾಹ್ನ ಒಂಚೂರು ಬಿಡುವು ಸಿಗುತ್ತಲ್ಲ, ಊಟ ಮಾಡಿ ಆದಮೇಲೆ ಹೆಂಡತಿಗೋ ತಾಯಿಗೋ ಅಥವಾ ಅಪ್ಪನಿಗೋ ಮಕ್ಕಳಿಗೋ ಫೋನ್ ಮಾಡಿ, ಅಥವಾ ಹೆಂಡತಿಗೆ ಏನೇ ಊಟ ಮಾಡ್ದ, ನಂದೇ ಊಟ ಆಯಿತು ಕಣೆ, ಯಾವುದಾದ್ರೂ ಫೋನ್ ಬಂದಿತ್ತಾ ತುಂಬ ಮುಖ್ಯವಾದದ್ದು ಇಲ್ವಾ, ಹಾಂ ತೊಂದರೆ ಇಲ್ಲ, ಆಯಿತು, ಅಮ್ಮನಿಗೆ ಊಟ ಕೊಟ್ಟ ಆಯಿತು, ಎಷ್ಟು ಚಂದ ಅಲ್ವಾ, ಹೀಗಿರಬೇಕು ಅಂತ. ಆದರೆ ಈ ಅಧಿಕಾರಿ ಹಂಗಿಲ್ಲ ಅಂತ. ಹೆಂಗಿದ್ದ, ನೀನು ಏನಾದರೂ ಸೀರಿಯಸ್ ಇದ್ದರೆ ಮಾತ್ರ ಫೋನ್ ಮಾಡಬೇಕು, ಸುಮ್ಮ ಸುಮ್ಮನೆ ಮಾಡ್ದೋ ಬೆಂಡೆತ್ತು ಬ್ರೇಕ್ ಹಾಕ್ಬಿಡ್ತೀನಿ ಅನ್ನೋ ರೇಂಜ್ಗೆ.
ಒಬ್ಬಳು ಮಗಳು ಕೂಡ ಇದ್ಲು. ಸರಿ ಆಯಿತು, ಹೀಗೆ ಇದ್ದರು. ಒಂದು ದಿವಸ ಆಫೀಸ್, ಒಂದು ಮಧ್ಯಾಹ್ನದ ಸಮಯ, ಯಾರೋ ಒಂದು 3 ಜನ ಕ್ಲೈಂಟ್ಗಳು ಬಂದಿದ್ದರು. ಈ ಆಫೀಸರ್ ಏನಿದ್ದ ಅವನ ಚೇಂಬರಲ್ಲಿ ಮೀಟಿಂಗ್ ನಡೀತಾ ಇತ್ತು. ಅಲ್ಲಿ ವಾಚ್ಮ್ಯಾನ್ಗೆ ಅಥವಾ ಆ ಚೇಂಬರ್ ಮುಂದ್ಗಡೆ ಒಬ್ಬ ವಾರ್ಡನ್ ಅಥವಾ ಅಲ್ಲಿ ಒಳಗಡೆ ಕಳಿಸೋದು ಬಿಡೋದು ಅವನಿಗೆ ಬಿಟ್ಟಿದ್ದದು. ಇಲ್ಲ, ಬಾಸು ಮೀಟಿಂಗಲ್ಲಿದ್ದಾರೆ, ಯಾರೂ ಹೋಗಂಗಿಲ್ಲ ಅಂತ ತಡೆಯೋಕೊಬ್ಬ ಇದ್ದ. ಅವನಿಗೆ ಹೇಳಿದ್ದ ಮೊದಲೇ, ನೋಡು ಈಗ ಮೀಟಿಂಗ್ ಇದೆ, ಯಾರನ್ನೂ ಒಳಗಡೆ ಬಿಡಬೇಡ, ಮುಂದಿನ 2 ಅವರ್ ಯಾರನ್ನೂ ಬಿಡಬೇಡ, ಆಯಿತಾ, ಯಾರನ್ನೂ ನೀನು ಒಳಗಡೆ ಬಿಡಂಗಿಲ್ಲ ಅಂತ ಹೇಳಿ ಒಳಗಡೆ ಮೀಟಿಂಗ್ ನಡೀತಾ ಇತ್ತು. ಹೀಗೆ ನಡೀತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಅದೇ ಆಫೀಸಲ್ಲಿದ್ದ ಒಬ್ಬ ಇವನಿಗಿಂತ ಸ್ವಲ್ಪ ಕಡಿಮೆ ಬಟ್ ಹಿರಿಯ ಅಧಿಕಾರಿ ಒಳಗಡೆ ಹೋಗ್ಬಿಟ್ಟ. ಸರ್, ನಿಮಗೇನೋ ಒಂದು ವಿಷಯ ಹೇಳಬೇಕು ಸರ್, ಒಂದು ಫೋನ್ ಬಂದಿದೆ ರೀ, ನಿಮಗೇನು ಗೊತ್ತಾಗಲ್ವಂದ್ರಿ? ಎಲ್ಲಿ ಎಲ್ಲಿ ಅವನು ಯಾರು, ಅವನು ಸೆಕ್ಯೂರಿಟಿ, ಹೇಳಿದ್ದೆ ಅವನಿಗೆ ಒಳಗಡೆ ಬಿಡಬೇಡ ಅಂತ, ಮತ್ತೆ ಏನ್ರಿ ಅದು, ನಿಮಗೆ ನಿಮ್ಮ ಪುರಾಣಗಳನ್ನೆಲ್ಲ ಕೇಳಲಿಕ್ಕೆ ನನಗೆ ಸಮಯ ಇಲ್ಲ, ಸುಮ್ಮನೆ ಮರ್ಯಾದೆಯಿಂದ ಆಚೆಗೆ ಹೋಗಿ, ನಮ್ಮ ಏನು ಮೀಟಿಂಗ್ ನಡೀತಾ ಇದೆ, ಸುಮ್ಮನೆ ತಮಾಷೆ ಮಾಡಬೇಡಿ, ಹೋಗ್ರಿ ಆಚೆ. ಇಲ್ಲ ಸರ್, ಒಂದು ಫೋನ್ ಬಂದಿತ್ತು, ಅದ್ರ ಬಗ್ಗೆ ಹೇಳಬೇಕು ಸರ್. ನೋಡಿ, ಹಾಗೆ ಬಾಸ್ ಬೈದರು, ಅವನು ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿ ನಿಂತ್ಕೊಂಡ್ಬಿಟ್ಟ. ಇಲ್ಲ ಸರ್, ಒಂದು ಫೋನ್ ಬಗ್ಗೆ ನಿಮಗೆ ಹೇಳಬೇಕು ಸರ್, ಯಾವುದೋ ಒಂದು ಫೋನ್ ಬಂದಿತ್ತು. ರೇ, ಅದು ಏನೇ ಇರಲಿ, ಅದು ಯಾವುದೇ ವಿಚಾರ ಆಗಿರಲಿ, ಪ್ರೋಗ್ರಾಮ್ ಅಥವಾ ನಮ್ಮ ಮೀಟಿಂಗ್ ಮುಗಿದ ಮೇಲೆ ನಾನು ಅದನ್ನು ಕೇಳ್ತೀನಿ, ಸುಮ್ಮನೆ ಹೋದರೆ ಸರಿ, ಇಲ್ಲಾಂದ್ರೆ ನಂಗೆ ಕೋಪ ಬಂದರೆ ನಾನು ಸರಿ ಇರಲ್ಲ ಅಂತ ಬೈದು ಹೊರಗಡೆ ದೂಕ್ಬಿಟ್ಟ. ಆ ಮೀಟಿಂಗ್ ಸಮಯದಲ್ಲಿ ಇವನು ಫೋನ್ ಕೂಡ ಅವನು ಸ್ವಿಚ್ ಆಫ್ ಮಾಡಿಕೊಂಡಿದ್ದ. ಸರಿ ಆಯಿತು, ಮೀಟಿಂಗ್ ಮುಗೀತು, ಅವರು ಹೋದರು. ಆ ಕಾಲಿಂಗ್ ಬೆಲ್ಲು ಹೊತ್ತಿ, ಬರ್ರಿ ಒಳಿಕೆ ಅಂತ ಹೇಳ್ದ. ಆಗ ಬಂದರು. ಏನ್ರಿ ನಿಮಗೆ ಗೊತ್ತಾಗಲ್ವಾ, ಮೀಟಿಂಗ್ ನಡಿಬೇಕಾದ್ರೆ ಮಧ್ಯೆ ಒಳ್ಳೆ ಅಡ್ಡ ಬಂದು ಡಿಸ್ಟರ್ಬ್ ಮಾಡ್ತೀರಲ್ಲ, ನಿಮಗೇನು ಕಾಮನ್ ಸೆನ್ಸ್ ಇಲ್ವಾ, ಮ್ಯಾನಸ್ ಇಲ್ವಾ ನಿಮಗೆ? ಹಾಂ ಹೇಳ್ರಿ, ಅದೇನು ಬೊಗಳ್ರಿ, ಅದೇನೋ ಹೇಳಲಿಕ್ಕೆ ಬಂದಿದ್ರಲ್ಲ, ಹೇಳ್ರಿ ಹೇಳ್ರಿ ಅಂದ. ಆಗ ಅವನೊಂದು ವಿಚಾರ ಹೇಳ್ದ, ಏನಿಲ್ಲ ಸರ್, ನಿಮ್ಮ ಹೆಂಡತಿಗೆ, ಸರಿಯಾಗಿ ಕೇಳಿಸ್ಕೊಳ್ಳಿ ಇದನ್ನು, ನಿಮ್ಮ ಹೆಂಡತಿಗೆ ಆಕ್ಸಿಡೆಂಟ್ ಆಗಿ ಯಾವುದೋ ನರ್ಸಿಂಗ್ ಹೋಮಲ್ಲಿ ಅಡ್ಮಿಟ್ ಮಾಡಿದ್ದಾರೆ, ತುಂಬ ಸೀರಿಯಸ್ ಇದೆ. ನಿಮ್ಮ ಫೋನಿಗೆ ಟ್ರೈ ಮಾಡಿದ್ರಂತೆ, ನೀವು ಸ್ವಿಚ್ ಆಫ್ ಮಾಡ್ಕೊಂಡಿದ್ರೇನೋ, ಅದಕ್ಕೆ ಬರಲಿಲ್ಲ ಅಂತ ಆಫೀಸ್ ಫೋನಿಗೆ ಫೋನ್ ಮಾಡಿದರು. 2 ಗಂಟೆ ಮುಂಚೆನೇ ಈ ವಿಷಯ ಬಂತು, ಅದನ್ನು ಹೇಳಲಿಕ್ಕೆ ಬಂದೆ. ಯಾಕಂದರೆ ಆಫೀಸಲ್ಲಿ ಎಲ್ರಿಗೂ ಗೊತ್ತಾಯಿತು, ಬಟ್ ಅವ್ರಿಗೆ ಯಾರಿಗೂ ಧೈರ್ಯ ಇಲ್ಲ. ನಾನು ನಿಮ್ಗೆ ಹೇಳಲೇಬೇಕು, ಬೈದರು ಬೈಲಿ ಅಂತ ಬಂದೆ, ನೀವು ಆದರೂ ಕೇಳಲಿಲ್ಲ. ಅಯ್ಯೋ ಹೌದಾ ಹಂಗಂದು ತಕ್ಷಣ ಒಂದು ಫೋನ್ ರಿಂಗ್ ಆಗ್ತಿತ್ತು. ಯಾಕಂದರೆ ಫೋನ್ ಆನ್ ಮಾಡ್ಕೊಂಡ್ನಲ್ಲ ಅವನ ಫೋನು, ಆ ಫೋನ್ ರಿಂಗ್ ಆಯಿತು, ಎತ್ತುತ್ತಾನೆ, ಏನ್ರಿ ನಿಮ್ಮ ಹೆಂಡತಿ ಆಕ್ಸಿಡೆಂಟ್ ಆಗಿ ಸತ್ತು ಹೋಗ್ಬಿಟ್ಟಿದ್ದಾಳೆ, ಬನ್ನಿ ಇಂಥ ಹಾಸ್ಪಿಟ್ಲಿಗೆ ಬನ್ನಿ. ಮುಗೀತು ಅವನ ಕತೆ.
2 ಗಂಟೆಗಳ ಹಿಂದೆ ವಿಷಯ ಆಫೀಸಿಗೆ ಮುಟ್ಟಿತ್ತು. ಆದರೆ ಆ ವಿಷಯವನ್ನು ತಿಳಿಸ್ಲಿಕ್ಕೆ ಒಬ್ಬ ಹಿರಿಯ ಅಧಿಕಾರಿ ಒಳಗಡೆ ಬಂದಾಗ, ಏನ್ರಿ ಮ್ಯಾನಸ್ ಇಲ್ವ ನಿಮಗೆ, ಗೊತ್ತಾಗಲ್ವ ನಿಮಗೆ, ಮೀಟಿಂಗ್ ಸಮಯದಲ್ಲಿ ಬಂದು ಅಡ್ಡ ಬಂದು ಡಿಸ್ಟರ್ಬ್ ಮಾಡ್ತೀರಾ, ಹೋಗ್ರಿ, ಆಮೇಲೆ ಬಂದು ಹೇಳಿರುವಂಥ ಅದು ಏನಾದರೂ ಆಗಿರಲಿ ಹೋಗ್ರಿ ಆಚೆ ಅಂತ ಕಳಿಸಿದ್ನಲ್ಲ. ಆಗ ಆ 2 ಗಂಟೆ ಹಿಂದೆನೇ ಒಂಚೂರು ಸಮಾಧಾನವಾಗಿ, ಏನು ಸರ್ ಏನಾಯಿತು, ಮೀಟಿಂಗ್ ನಡೀತಾ ಇದೆ ಹೇಳಿ ಸರ್, ಅದೇನು ಹೇಳಿ ಸರ್, ಸ್ವಲ್ಪ ತಾಳ್ಮೆ ತೋರಿಸಿದ್ರೆ ಬಹುಶಃ ಹೆಂಡತಿ ಹತ್ರ ಒಂದೆರಡು ಮಾತು ಕಡೆಯದಾಗ ಮಾತಾಡ್ಬೋದಿತ್ತೋ ಏನೋ. ಯಾವಾಗ ಫೋನ್ ಬಂತು, ಹೀಗೆ ನಿಮ್ಮ ಹೆಂಡತಿ ವಿಧಿವಶರಾಗ್ಬಿಟ್ರು, ಸತ್ತು ಹೋದರು, ಅಲ್ಲೇ ಕುಸಿದು ಬಿದ್ದು ಬಿಟ್ಟ. ಅವನಿಗೆ ತನ್ನ ತಪ್ಪಿನ ಅರಿವಾಯಿತು. ಅಲ್ಲಿಂದೀಚೆಗೆ, ಅಲ್ಲಿಂದ ಮುಂದೆ ಯಾವತ್ತೂ ಕೂಡ ಸಿಡುಕು ಬುದ್ಧಿಯನ್ನು ತೋರಲಿಲ್ಲ, ಅಹಂಕಾರವನ್ನು ತೋರಲಿಲ್ಲ. ಆ ಆಫೀಸಲ್ಲಿ ಕಸ ಗುಡಿಸೋನನ್ನೂ ಕೂಡ ಪ್ರೀತಿಯಿಂದ ಮಾತಾಡಿಸ್ಲಿಕ್ಕೆ ಶುರು ಮಾಡ್ದ. ನೋಡಿ, ಹೀಗೆ ಪರಿವರ್ತನೆ ಆಗಲಿಕ್ಕೆ ಒಂದು ಹೆಣ ಬೀಳಲೇಬೇಕಾಯಿತು. ಆಗ ಹೆಣನೇ ಬೀಳಬೇಕಾ ಪರಿವರ್ತನೆ ಆಗಲಿಕ್ಕೆ? ಹಂಗೆ ಆಗಬಹುದಲ್ವ? ನೋಡಿ, ಏನೋ ಒಂದು ದೊಡ್ಡ ಅಧಿಕಾರದಲ್ಲಿದ್ದೀರಾ ಅಂದರೆ ನಿಮ್ಮಿಂದಲೇ ಎಲ್ಲ ನಡೀತಾ ಇದೆ ಅನ್ನುವಷ್ಟು ಸದಾ ಸಿಡುಕು ಮುಖ ಬೇಡ. ನೀವು ಹೋದ್ಮೇಲೂ ಅಲ್ಲಿ ಯಾರೋ ಬರ್ತಾರೆ, ಈ ಹಿಂದಿನೂ ಯಾರೋ ಬಂದಿದ್ದಾರೆ, ಇನ್ನು ಮುಂದೆಯೂ ಯಾರೋ ಬರ್ತಾರೆ. ನಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸುವ ಸಮಯದಲ್ಲಿ ಒಂಚೂರು ತಾಳ್ಮೆಯಿಂದ, ಯಾಕೆ ಏನಾಯಿತು ಹೇಳಿ, ಸರಿ 3 ಗಂಟೆ ಒಳಗಡೆ ಆಗಬೇಕಾಗಿರೋ ಕೆಲಸವನ್ನು ಒಂದು 4 ಗಂಟೆಗೆ ಮಾಡೋಣ, ತೊಂದರೆ ಇಲ್ಲ. ಒಂದು 5-10 ನಿಮಿಷ ಏನೋ ಸೀರಿಯಸ್ ಅಂತ ಅರ್ಜೆಂಟು ಅಂತ ಬಂದಾಗ ಒಂದು ಮಾತು ಕೇಳಿದರೆ ಏನಾಗ್ತಿತ್ತು? ನಾವು ನೀವು ಆ ತಪ್ಪು ಮಾಡೋದು ಬೇಡ. ನೀವೆಷ್ಟೇ ದೊಡ್ಡ ರಾಜಕಾರಣಿಯಾಗಿರಿ, ನೀವೆಷ್ಟೇ ದೊಡ್ಡ ಅಧಿಕಾರಿಯಾಗಿರಿ, ನೀವೆಷ್ಟೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರಿ, ಅಥವಾ ನೀವು ನಟ ಆಗಿರಿ, ಏನಾದರೂ ಆಗಿರಿ, ನಿಮ್ಮ ಹೆಂಡತಿ ಮಕ್ಕಳಿಗೆ ಸ್ವಲ್ಪ, ಅಥವಾ ನಿಮ್ಮ ತಾಯಿ ತಂದೆ ನಿಮ್ಮ ಕುಟುಂಬಕ್ಕೆ ಸ್ವಲ್ಪ ಅವ್ರು ಕೇಳಿದ ಒಂಚೂರು ಸಮಯ ಕೊಡಿ. ಒಂದು ಫೋನ್ ಬಂದಾಗ ಎತ್ತು ಮಾತಾಡಿ. ಅದೇನೇ ದೊಡ್ಡ ವಿಚಾರ ಇರಲಿ, ಅದೇನೇ ದೊಡ್ಡ ಮೀಟಿಂಗ್ ಇರಲಿ ಅಲ್ವಾ? ಈಗ ನಾವಿಷ್ಟೆಲ್ಲ ಮಾಡ್ತಿರೋದೇ ಅವ್ರು ಚೆನ್ನಾಗಿರಲಿ ಅಂತ. ಅಂಥದ್ರಲ್ಲಿ ಅವರನ್ನೇ ನಾವು ಭಯಪಡಿಸಿ ಹಂಗಿರು ಹಿಂಗಿರು ಏನು ತುಂಬ ಸಿಡುಕರಾಗಿದ್ದಾಗ ಏನೂ ಮಾಡಲ್ಲ, ಏನೂ ಪ್ರಯೋಜನ ಇಲ್ಲ ಅದರಿಂದ ಅಲ್ವಾ? ಹಾಗಾಗಿ ಇಡೀ ಪ್ರಪಂಚ ನನ್ನಿಂದಲೇ ನಡೀತಾ ಇದೆ, ಅಯ್ಯೋ ನಾನೊಂಚೂರು ಒಂಚೂರು ಸಮಯ ಕೊಟ್ಟಿದ್ರೆ ಮುಗಿದು ಹೋಗಿತ್ತು, ಚಿಕ್ಕವರಾಗ್ಬಿಡ್ತೀವ ಅಥವಾ ನಮ್ಮ ಅಧಿಕಾರ ಹೋಗ್ಬಿಡುತ್ತಾ? ಇಲ್ವಲ್ಲ. ಹಾಗಾಗಿ ನಿಮ್ಮನ್ನು ಪ್ರೀತಿ ಮಾಡೋರು ಯಾರೋ ಒಂಚೂರು ಸಮಯ ಮಾತಾಡಬೇಕಿತ್ತು, ಕೊಡಿ ಸಮಯ.
ಅಲ್ವಾ? ದುಡ್ಡಿನಿಂದ ಹೋಗ್ತಾ ಹೋಗ್ತಾ ಸಂಬಂಧಗಳಿಗೆ ಸಮಯ ಕೊಡುವುದನ್ನೇ ಮರೆತು ಬಿಡ್ತೀವಿ. ಸಂತೋಷದ ವಿಚಾರಗಳಿಗೆ ಕೊಡೋದು ಬೇಡ, ಆಯಿತು, ಏನೋ ತುಂಬ ಸೀರಿಯಸ್ ದುಃಖದ ವಿಚಾರ ಇದೆ ಅಂತ ಕೊಡಬೇಕು. ನೀವು ಸಮಯ ಕೊಟ್ಟಾಗಲಿ ತಾನೇ ಅದು ಸಂತೋಷವೋ ದುಃಖವೋ ಗೊತ್ತಾಗೋದು. ಈಗ ಸಮಯ ಕೊಡಿ. ಇಲ್ಲ, ನಾನು ನಿಮ್ಮ ಬಗ್ಗೆ ನಮ್ಮ ಮದುವೆ ವಿಚಾರ ಒಂಚೂರು ಮಾತಾಡುವೆ, ಆಯಿತಾ, ಅದನ್ನು ಸಂಜೆ ಮಾತಾಡೋಣ, ತೊಂದರೆ ಇಲ್ಲ, ಓಕೆ ಸಂಜೆ ಮಾತಾಡೋಣ ಇಡಿ. ಇಲ್ಲ ಒಂಚೂರು ಆಸ್ಪತ್ರೆಯಲ್ಲಿದ್ದಾರೆ, ಸಹಾಯ ಬೇಕಿತ್ತು ಅಂದ್ರೆ, ಹೌದಾ ಹೇಳಮ್ಮ ಅದೇನು ಅಂದರೆ ಫೋನ್ ಪಿಕ್ ಮಾಡಿ ಅಥವಾ ಮಾತಾಡಿ. ಅದೇನೋ ಎಂಜಾಯ್ ಅಥವಾ ಒಳ್ಳೆಯ ವಿಚಾರ, ಪಾಸಿಟಿವ್ ವಿಚಾರ ಅಂದರೆ, ಅಥವಾ ಏನೋ ಖುಷಿ ವಿಚಾರ ಅಂತ ಆಯಿತು, ಹೌದಾ ಸರಿ ಸಂಜೆ ಮಾತಾಡೋಣ ಅಂತ ಮುಂದಕ್ಕೆ ತಳ್ಳಿ. ಏನೋ ಸೀರಿಯಸ್ ವಿಚಾರ ಅಂತ ಸ್ವಲ್ಪ ಸಮಯ ಕೊಡಿ, ಅದಕ್ಕಿಂತ ದೊಡ್ಡದಾ ಇಲ್ಲ ತಾನೇ? ಹಾಗಾಗಿ ನಾವು ಸಿಡುಕು ಬುದ್ಧಿಯನ್ನು ತೊರೆದು ನಮ್ಮವರನ್ನು ನಮ್ಮ ಆತುರ ಬುದ್ಧಿಯಿಂದ ಕಳೆದುಕೊಳ್ಳುವುದು ಬೇಡ, ನಮ್ಮ ಸಿಡುಕು ಬುದ್ಧಿಯಿಂದ ಕಳೆದುಕೊಳ್ಳುವುದು ಬೇಡ. ಅಥವಾ ಏನೋ ಆಫೀಸು ನನ್ನಿಂದ ನಡೀತಾ ಇದೆ, ಪ್ರಪಂಚವೇ ನನ್ನಿಂದ ನಡೀತಾ ಇದೆ ಅನ್ನುವಷ್ಟು ಅಹಂಕಾರ ಒಳ್ಳೆಯದಲ್ಲ.